ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ 18ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕಡ್ಡಾಯವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ. ಈಗಾಗಲೇ ನಮ್ಮ ಚಾನಲ್ಗೆ 3,13,000ಕ್ಕೂ ಅಧಿಕ ಸ್ಟೂಡೆಂಟ್ಸ್ಗಳು ಸಬ್ಸ್ಕ್ರೈಬ್ ಆಗಿದ್ದಾರೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಎಲ್ಲರೂ ಲೈಕ್ ಅನ್ನ ಕೊಡಿ. ಬನ್ನಿ, ಈ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಭಾರತದ ಮೊಬಿಲಿಟಿ ಗ್ಲೋಬಲ್ ಎಕ್ಸ್ಪೋ 2025 ಇತ್ತೀಚೆಗೆ ಎಲ್ಲಿ ಉದ್ಘಾಟಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1, ನವದೆಹಲಿ. ಪ್ರಧಾನಿ ಮೋದಿ ಅವರು 2025ರ ಜನವರಿ 17ರಂದು ನವದೆಹಲಿಯ ಭಾರತ ಮಂಟಪದಲ್ಲಿ ಎರಡನೇ ಭಾರತ ಮೊಬಿಲಿಟಿ ಗ್ಲೋಬಲ್ ಎಕ್ಸ್ಪೋ 2025ಕ್ಕೆ ಚಾಲನೆ ನೀಡಿದ್ದಾರೆ. ಮೊದಲ ಎಕ್ಸ್ಪೋ 2024ರ ಫೆಬ್ರವರಿಯಲ್ಲಿ ನವದೆಹಲಿಯಲ್ಲಿ ನಡೆದಿತ್ತು. ಈ ಗ್ಲೋಬಲ್ ಎಕ್ಸ್ಪೋ ಆಟೋಮೊಬೈಲ್, ಸಾರಿಗೆ ಮೂಲಸೌಕರ್ಯ, ಎಲೆಕ್ಟ್ರಿಕ್ ವಾಹನಗಳು ಮತ್ತು ಡಿಜಿಟಲ್ ತಂತ್ರಜ್ಞಾನಗಳನ್ನು ಒಳಗೊಂಡ ಚಲನಶೀಲತೆಯ ಸಂಪೂರ್ಣ ವಲಯವನ್ನ ಒಟ್ಟಿಗೆ ತಂದುಕೊಳ್ಳುತ್ತದೆ. ಈ ಸಮಾವೇಶವನ್ನ 2025ರ ಜನವರಿ 17ರಿಂದ 22ರವರೆಗೆ ದೆಹಲಿಯ ಯಶೋಭೂಮಿಯ ಭಾರತ ಮಂಟಪದಲ್ಲಿ ಮತ್ತು ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ಆಯೋಜನೆ ಮಾಡಲಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. 2025ರ ವಿಶ್ವ ಸ್ಮಾರಕಗಳ ವೀಕ್ಷಣೆ ಪಟ್ಟಿಯಲ್ಲಿ ಭಾರತದ ಯಾವ ಎರಡು ತಾಣಗಳನ್ನ ಸೇರಿಸಲಾಗಿದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 1, ಮೂಸಿ ನದಿಯ ಐತಿಹಾಸಿಕ ಕಟ್ಟಡಗಳು ಮತ್ತು ಭುಜ್ ಐತಿಹಾಸಿಕ ನೀರು ವ್ಯವಸ್ಥೆಗಳು. ನ್ಯೂಯಾರ್ಕ್ ಮೂಲದ ವಿಶ್ವ ಸ್ಮಾರಕ ನಿಧಿ ಅಥವಾ WMF 2025ರ ವಿಶ್ವ ಸ್ಮಾರಕಗಳ ವೀಕ್ಷಣೆ ಪಟ್ಟಿಯಲ್ಲಿ ಹೈದರಾಬಾದ್ನ ಮೂಸಿ ನದಿ ಮತ್ತು ಐತಿಹಾಸಿಕ ಕಟ್ಟಡಗಳು ಹಾಗೂ ಗುಜರಾತ್ನ ಭುಜ್ನ ಐತಿಹಾಸಿಕ ನೀರಿನ ವ್ಯವಸ್ಥೆಗಳು ಸ್ಥಾನ ಪಡೆದುಕೊಂಡಿವೆ. ಹವಾಮಾನ ಬದಲಾವಣೆ ಮತ್ತು ನೀರಿನ ಕೊರತೆಯಂತಹ ಸವಾಲುಗಳಿಂದ ಈ ಸ್ಥಳಗಳು ಗಂಭೀರ ಬೆದರಿಕೆಯನ್ನ ಎದುರಿಸ್ತಾ ಇವೆ. ಹೈದರಾಬಾದ್ನಂತಹ ವೇಗವಾಗಿ ಬದಲಾಗುತ್ತಿರುವ ನಗರದಲ್ಲಿ ಪರಿಸರ ಸಮಸ್ಯೆಗಳ ನಡುವೆ ಕೂಡ ಪರಂಪರೆಯನ್ನ ಸಂರಕ್ಷಣೆ ಮಾಡುವುದು ಅತ್ಯಂತ ಮುಖ್ಯವಾಗಿದೆ. ವಿಶ್ವ ಸ್ಮಾರಕ ನಿಧಿ ಅಥವಾ WMF ಬಗ್ಗೆ ನೋಡೋದಾದ್ರೆ, WMF ಕನ್ನಡದಲ್ಲಿ ವಿಶ್ವ ಸ್ಮಾರಕ ನಿಧಿ, ಇಂಗ್ಲಿಷ್ನಲ್ಲಿ ವರ್ಲ್ಡ್ ಮಾನ್ಯುಮೆಂಟ್ಸ್ ಫಂಡ್ ಅಂತ ಕರೀತಾರೆ. ಇದು ವಿಶ್ವದಾದ್ಯಂತ ಇರುವ ಸಾಂಸ್ಕೃತಿಕ ಮತ್ತು ನೈಸರ್ಗಿಕ ಪರಂಪರೆಯನ್ನ ಸಂರಕ್ಷಣೆ ಮಾಡಲು ಕೆಲಸ ಮಾಡುವಂತಹ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಈ ಸಂಸ್ಥೆಯು ಅಪಾಯದಲ್ಲಿರುವಂತಹ ಸ್ಮಾರಕಗಳು ಮತ್ತು ತಾಣಗಳನ್ನು ಗುರುತಿಸಿ ಅವುಗಳನ್ನು ಸಂರಕ್ಷಣೆ ಮಾಡಲು ಅಗತ್ಯವಾದ ಹಣಕಾಸು ಮತ್ತು ತಾಂತ್ರಿಕ ಸಹಾಯವನ್ನ ಒದಗಿಸುತ್ತದೆ. ಈ ಒಂದು WMF ಅಥವಾ ವಿಶ್ವ ಸ್ಮಾರಕ ನಿಧಿ ಸ್ಥಾಪನೆಯಾಗಿದ್ದು 1965ರಲ್ಲಿ. ಇದರ ಕೇಂದ್ರ ಕಚೇರಿ USAನ ನ್ಯೂಯಾರ್ಕ್ ನಗರದಲ್ಲಿದೆ. ಮೂಸಿ ನದಿ ಬಗ್ಗೆ ನೋಡೋದಾದ್ರೆ ಇದು ದಕ್ಷಿಣ ಭಾರತದ ತೆಲಂಗಾಣ ರಾಜ್ಯದ ಮೂಲಕ ಹರಿಯುವಂತಹ ನದಿಯಾಗಿದೆ. ಇದು ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಇರುವಂತಹ ಕೃಷ್ಣಾ ನದಿಯ ಉಪನದಿಯಾಗಿದೆ. ಹಿಂದಿನ ದಿನಗಳಲ್ಲಿ ಇದನ್ನ ಮುಚುಕುಂದ ನದಿ ಅಂತ ಕರೆಯಲಾಗ್ತಾ ಇತ್ತು. ಹೈದರಾಬಾದ್ ಈ ನದಿ ದಂಡೆ ಮೇಲಿದೆ. ಯಾವುದು? ಮೂಸಿ ನದಿ ದಂಡೆ ಮೇಲಿದೆ. ಇದು ಹಳೆಯ ಮತ್ತು ಹೊಸ ಹೈದರಾಬಾದ್ ನಗರಗಳನ್ನ ವಿಭಜನೆ ಮಾಡುತ್ತೆ. ಇದು ಹೈದರಾಬಾದ್ನ ಪಶ್ಚಿಮಕ್ಕೆ 90 ಕಿಲೋಮೀಟರ್ ದೂರದಲ್ಲಿರುವ ರಂಗಾರೆಡ್ಡಿ ಜಿಲ್ಲೆಯ ವಿಕಾರಾಬಾದ್ ಬಳಿಯ ಅನಂತಗಿರಿ ಬೆಟ್ಟಗಳಲ್ಲಿ ಪ್ರಾರಂಭವಾಗುತ್ತೆ. ಮೂಸಿ ನದಿಗೆ ಕಟ್ಟಲಾಗಿರುವಂತಹ ಅಣೆಕಟ್ಟುಗಳು ಯಾವುದು? ಹಿಮಾಯತ್ ಸಾಗರ್ ಮತ್ತು ಓಸ್ಮಾನ್ ಸಾಗರ್ ಈ ನದಿಗೆ ನಿರ್ಮಾಣ ಮಾಡಲಾಗಿರುವಂತಹ ಎರಡು ಪ್ರಮುಖ ಅಣೆಕಟ್ಟುಗಳಾಗಿವೆ. ಮುಂದಿನ ಪ್ರಶ್ನೆ ಗಮನಿಸಿ. ಯಾವ ಸಚಿವಾಲಯವು ಪ್ರಭಾವ್ ಫ್ಯಾಕ್ಟ್ ಬುಕ್ ಮತ್ತು ಭಾರತ ಸ್ಟಾರ್ಟ್ಅಪ್ ಗ್ರ್ಯಾಂಡ್ ಚಾಲೆಂಜ್ ಅನ್ನ ಪ್ರಾರಂಭಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ 50% ಡಿಸ್ಕೌಂಟ್ ಅಲ್ಲಿ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ 2, ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ. ಭಾರತದ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು ದೇಶದಲ್ಲಿ ನಾವೀನ್ಯತೆ ಮತ್ತು ಉದ್ಯಮಶೀಲತೆಯನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಭಾರತ ಸ್ಟಾರ್ಟ್ಅಪ್ ಗ್ರ್ಯಾಂಡ್ ಚಾಲೆಂಜ್ ಮತ್ತು ಪ್ರಭಾವ್ ಫ್ಯಾಕ್ಟ್ ಬುಕ್ ಯೋಜನೆಗಳನ್ನು ಆರಂಭಿಸಿದ್ದಾರೆ. ಈ ಉಪಕ್ರಮಗಳು ಭಾರತದಲ್ಲಿ ಬೆಳೆಯುತ್ತಿರುವಂತಹ ಸ್ಟಾರ್ಟ್ಅಪ್ ಪರಿಸರ ವ್ಯವಸ್ಥೆಯನ್ನು ಪ್ರದರ್ಶನ ಮಾಡುತ್ತವೆ ಮತ್ತು ಉದ್ಯಮಿಗಳಿಗೆ ಅವಕಾಶಗಳನ್ನು ವಿಸ್ತರಿಸುತ್ತವೆ. ತಂತ್ರಜ್ಞಾನ ಮತ್ತು ಉದ್ಯಮಶೀಲತೆಯ ಕ್ಷೇತ್ರದಲ್ಲಿ ವಿಶ್ವದ ಪ್ರಮುಖ ರಾಷ್ಟ್ರವಾಗುವ ಗುರಿಯನ್ನು ಹೊಂದಿರುವಂತಹ ಭಾರತ ಸರ್ಕಾರ ಈ ಮೂಲಕ ಉದ್ಯಮಿಗಳನ್ನು ಸಬಲಗೊಳಿಸಿ ಆರ್ಥಿಕ ಬೆಳವಣಿಗೆಗೆ ವೇಗ ನೀಡಲು ಬದ್ಧವಾಗಿದೆ. ಈ ಯೋಜನೆಗಳು ದೇಶದಲ್ಲಿ ಸ್ಥಿರವಾದ ಸ್ಟಾರ್ಟ್ಅಪ್ ಪರಿಸರವನ್ನು ನಿರ್ಮಿಸುವಂತಹ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ವಿಶ್ವದ ಮೊದಲ ಮಹಾ ಮೃತ್ಯುಂಜಯ ಯಂತ್ರವನ್ನ ಯಾವ ನಗರದಲ್ಲಿ ಸ್ಥಾಪಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 4, ಪ್ರಯಾಗ್ ರಾಜ್. ಪ್ರಯಾಗ್ ರಾಜ್ನ ಜುನ್ಸಿ ಹವೇಲಿಯಲ್ಲಿರುವಂತಹ ತಪೋವನ ಆಶ್ರಮದಲ್ಲಿ ನಡೆದಿರುವಂತಹ ಪವಿತ್ರ ಮಹಾಕುಂಭದಲ್ಲಿ ವಿಶ್ವದ ಅತಿ ದೊಡ್ಡ ಅಂದ್ರೆ 52 ಅಡಿ ಎತ್ತರದ ಮಹಾಮೃತ್ಯುಂಜಯ ಯಂತ್ರವನ್ನ ಸ್ಥಾಪಿಸಲಾಗಿದೆ. ಭಗವಾನ್ ಶಿವನ ಉನ್ನತ ಪ್ರಜ್ಞೆಯೊಂದಿಗೆ ಭಕ್ತರನ್ನ ಸಂಪರ್ಕಿಸುವ ಈ ಯಂತ್ರವು ಸಾವಿನ ಮೇಲಿನ ವಿಜಯವನ್ನ ಸಂಕೇತಿಸುತ್ತದೆ. ಇದು ಭಕ್ತರಲ್ಲಿ ಸಾವು, ರೋಗ ಮತ್ತು ಇತರೆ ಭಯಗಳನ್ನು ನಿವಾರಿಸಿ ಧೈರ್ಯ, ಸಕಾರಾತ್ಮಕತೆ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ಗುರಿಯನ್ನ ಹೊಂದಲಾಗಿದೆ ಅಂತ ನಂಬಲಾಗಿದೆ. ಶಿವಭಕ್ತರಿಗೆ ಮತ್ತು ಆಧ್ಯಾತ್ಮಿಕ ಅನ್ವೇಷಕರಿಗೆ ಈ ಸ್ಮಾರಕವು ಅಪಾರ ಮಹತ್ವವನ್ನು ಹೊಂದಿದೆ.
ನಾಗರಿಕರನ್ನ ಸಬಲೀಕರಣಗೊಳಿಸಲು ಮತ್ತು ವಂಚನೆ ಸಂವಹನಗಳನ್ನು ಪರಿಹರಿಸಲು ದೂರ ಸಂಪರ್ಕ ಇಲಾಖೆಯು ಪ್ರಾರಂಭಿಸಿರುವಂತಹ ಮೊಬೈಲ್ ಅಪ್ಲಿಕೇಶನ್ನ ಹೆಸರೇನು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3, ಸಂಚಾರ್ ಸಾಥಿ. ದೂರ ಸಂಪರ್ಕ ಇಲಾಖೆ ಜನವರಿ 17, 2025ರಂದು ಮೊಬೈಲ್ ಬಳಕೆದಾರರು ತಮ್ಮ ಕರೆ ಲಾಗ್ಗಳನ್ನು ನೇರವಾಗಿ ಪರಿಶೀಲಿಸಿ ವಂಚನೆ ಕರೆಗಳ ಬಗ್ಗೆ ದೂರು ನೀಡಲು ಸಹಾಯ ಮಾಡುವ ಸಂಚಾರ್ ಸಾಥಿ ಎನ್ನುವಂತಹ ಮೊಬೈಲ್ ಅಪ್ಲಿಕೇಶನ್ ಅನ್ನು ದೂರ ಸಂಪರ್ಕ ಇಲಾಖೆ ಬಿಡುಗಡೆ ಮಾಡಿದೆ. ಮೇ 2023ರಲ್ಲಿ ಪ್ರಾರಂಭವಾಗಿರುವಂತಹ ಸಂಚಾರ ಸಾಥಿ ಪೋರ್ಟಲ್ನ ವಿಸ್ತರಣೆಯಾಗಿ ಈ ಅಪ್ಲಿಕೇಶನ್ ಅನ್ನ ಅಭಿವೃದ್ಧಿಪಡಿಸಲಾಗಿದೆ. ಈ ಮೊದಲು ಇದು ಮೇ 2023ರಲ್ಲಿ ಒಂದು ವೆಬ್ಸೈಟ್ ಆಗಿತ್ತು, ಇದನ್ನ ಆಪ್ ಆಗಿ ಮಾಡಲಾಗಿದೆ. ಈ ಅಪ್ಲಿಕೇಶನ್ ಮೂಲಕ ಬಳಕೆದಾರರು ತಮ್ಮ ಮೊಬೈಲ್ ಸಂಪರ್ಕಗಳನ್ನು ನಿರ್ವಹಿಸಬಹುದು, ಅನಗತ್ಯ ಸಂಪರ್ಕಗಳನ್ನು ನಿರ್ಬಂಧಿಸಬಹುದು ಮತ್ತು ತಮ್ಮ ಸಾಧನದ ಭದ್ರತೆಯನ್ನ ಪರಿಶೀಲಿಸಿಕೊಳ್ಳಬಹುದಾಗಿದೆ. ಇದು ಭಾರತೀಯ ಮೊಬೈಲ್ ಬಳಕೆದಾರರಿಗೆ ಸುರಕ್ಷಿತ ಮತ್ತು ವಿಶ್ವಾಸಾರ್ಹ ಮೊಬೈಲ್ ಸೇವೆಗಳನ್ನು ಒದಗಿಸುವ ಒಂದು ಕೇಂದ್ರ ಸರ್ಕಾರದ ಪ್ರಯತ್ನದ ಭಾಗವಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಸ್ವಾಮಿತ್ವ ಯೋಜನೆಯನ್ನ ಯಾವ ಸಚಿವಾಲಯವು ಪ್ರಾರಂಭಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 1, ಪಂಚಾಯತ್ ರಾಜ್ ಸಚಿವಾಲಯ. 18 ಜನವರಿ 2025ರಂದು ಪ್ರಧಾನಿ ಮೋದಿ ಅವರು ಗ್ರಾಮೀಣ ಪ್ರದೇಶಗಳಲ್ಲಿರುವಂತಹ ಜನರಿಗೆ ಆಸ್ತಿ ಮಾಲೀಕತ್ವದ ದಾಖಲೆಗಳನ್ನು ನೀಡುವಂತಹ ಸ್ವಾಮಿತ್ವ ಯೋಜನೆ ಅಡಿ ಪ್ರಾಪರ್ಟಿ ಕಾರ್ಡ್ಗಳನ್ನು ವಿತರಿಸ್ತಾ ಇದ್ದಾರೆ. ಈ ಯೋಜನೆಯು 2020ರಿಂದಲೂ ಜಾರಿಯಲ್ಲಿದ್ದು, ಡ್ರೋನ್ ತಂತ್ರಜ್ಞಾನದ ಸಹಾಯದಿಂದ ಜನರಿಗೆ ತಮ್ಮ ಆಸ್ತಿಯ ಮೇಲಿನ ಹಕ್ಕನ್ನ ಸುಲಭವಾಗಿ ಸಾಬೀತುಪಡಿಸಲು ಸಹಾಯ ಮಾಡುತ್ತದೆ. ಇದರಿಂದ ಭೂ ವಿವಾದಗಳು ಕಡಿಮೆ ಆಗುವುದರ ಜೊತೆಗೆ ಗ್ರಾಮೀಣ ಆರ್ಥಿಕ ವ್ಯವಸ್ಥೆ ಬಲಗೊಳ್ಳುತ್ತದೆ. ಸ್ವಾಮಿತ್ವ ಯೋಜನೆ ಬಗ್ಗೆ ಬ್ರೀಫ್ ಆಗಿ ನೋಡೋದಾದರೆ, ಸ್ವಾಮಿತ್ವ ಯೋಜನೆ ಗ್ರಾಮೀಣ ಭಾರತದಲ್ಲಿ ಆಸ್ತಿ ಮಾಲೀಕತ್ವದ ದಾಖಲೆಗಳನ್ನು ಸುಧಾರಿಸುವಂತಹ ಮತ್ತು ಭೂ ವಿವಾದಗಳನ್ನು ಕಡಿಮೆ ಮಾಡುವ ಒಂದು ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನಂದ್ರೆ, ಗ್ರಾಮೀಣ ಪ್ರದೇಶಗಳಲ್ಲಿರುವಂತಹ ಜನರಿಗೆ ತಮ್ಮ ಆಸ್ತಿಯ ಮೇಲಿನ ಹಕ್ಕನ್ನ ಸ್ಪಷ್ಟವಾಗಿ ಸಾಬೀತುಪಡಿಸಲು ಅನುವು ಮಾಡಿಕೊಡುವುದು. ಸ್ವಾಮಿತ್ವ ಯೋಜನೆಯನ್ನ 2020ರ ಏಪ್ರಿಲ್ 24ರಂದು ರಾಷ್ಟ್ರೀಯ ಪಂಚಾಯತ್ ದಿನದಂದು ಪ್ರಾರಂಭಿಸಲಾಯಿತು. ಈ ಯೋಜನೆಯನ್ನ ಪಂಚಾಯತ್ ರಾಜ್ ಸಚಿವಾಲಯದ ಅಡಿಯಲ್ಲಿ ಜಾರಿಗೊಳಿಸಲಾಗುತ್ತೆ. ಇದು ಡ್ರೋನ್ ತಂತ್ರಜ್ಞಾನ ಮತ್ತು ಜಿಯೋ ಇನ್ಫಾರ್ಮ್ಯಾಟಿಕ್ಸ್ ಅಥವಾ GIS ಅನ್ನು ಬಳಸಿಕೊಂಡು ನಿಖರವಾದ ಭೂ ಗಡಿ ರೇಖೆಗಳನ್ನು ರಚಿಸುವ ಮೂಲಕ ಆಸ್ತಿ ಮಾಲೀಕತ್ವದ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸುತ್ತದೆ. ನಿಖರವಾದ ಭೂ ದಾಖಲೆಗಳನ್ನು ಹೊಂದುವುದರಿಂದ ಭೂ ವಿವಾದಗಳನ್ನು ಕಡಿಮೆ ಮಾಡಲು ಮತ್ತು ನ್ಯಾಯಾಲಯದಲ್ಲಿರುವಂತಹ ವಿಳಂಬವನ್ನು ತಪ್ಪಿಸಲು ಸಹಾಯ ಮಾಡುತ್ತೆ.
ಆಸ್ತಿ ಮಾಲೀಕತ್ವದ ದಾಖಲೆಗಳನ್ನು ಹೊಂದುವುದರಿಂದ ಗ್ರಾಮೀಣ ಜನರು ತಮ್ಮ ಆಸ್ತಿಯನ್ನ ಬ್ಯಾಂಕಿನಿಂದ ಸಾಲ ಪಡೆಯಲು ಬಳಸಿಕೊಳ್ಳಬಹುದು ಮತ್ತು ಇತರೆ ಆರ್ಥಿಕ ಚಟುವಟಿಕೆಗಳಲ್ಲಿ ಬಳಸಿಕೊಳ್ಳಬಹುದು. ಮುಂದಿನ ಪ್ರಶ್ನೆ ಗಮನಿಸಿ. ಇತ್ತೀಚೆಗೆ ಒಂದು ತಟ್ಟೆ ಒಂದು ಚೀಲ ಅಭಿಯಾನವನ್ನ ಉತ್ತರ ಪ್ರದೇಶ ಯಾವ ನಗರದಲ್ಲಿ ಪ್ರಾರಂಭಿಸಲಾಗಿದೆ? ಉತ್ತರ ಆಪ್ಷನ್ 3, ಪ್ರಯಾಗ್ರಾಜ್ನಲ್ಲಿ. ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಪ್ಲಾಸ್ಟಿಕ್ ಮುಕ್ತ ಪರಿಸರವನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಒಂದು ಪ್ಲೇಟ್ ಒಂದು ಬ್ಯಾಗ್ ಅಭಿಯಾನವನ್ನ ಆರಂಭಿಸಲಾಗಿದೆ. ಈ ಅಭಿಯಾನದ ಅಡಿ ಯಾತ್ರಾರ್ಥಿಗಳಿಗೆ ಬಟ್ಟೆ ಚೀಲಗಳು ಮತ್ತು ಸ್ಟೀಲ್ ಪ್ಲೇಟ್ಗಳು ಮತ್ತು ಸ್ಟೀಲ್ ಗ್ಲಾಸ್ಗಳನ್ನ ವಿತರಿಸಲಾಗ್ತಾ ಇದೆ. ಇದುವರೆಗೆ ಸುಮಾರು 70,000 ಬಟ್ಟೆ ಚೀಲಗಳನ್ನ ಮತ್ತು ದೇಶದಾದ್ಯಂತ ಸಂಗ್ರಹಿಸಲಾಗಿರುವಂತಹ 2 ಮಿಲಿಯನ್ಗಿಂತಲೂ ಅಂದರೆ 20 ಲಕ್ಷಕ್ಕಿಂತಲೂ ಹೆಚ್ಚು ಸ್ಟೀಲ್ ಪ್ಲೇಟ್ಗಳು ಮತ್ತು ಗ್ಲಾಸ್ಗಳನ್ನ ಲಂಗರುಗಳು ಮತ್ತು ಆಹಾರ ಮಳಿಗೆಗಳಿಗೆ ವಿತರಿಸಲಾಗಿದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಯಾತ್ರಾರ್ಥಿಗಳನ್ನ ಒಂದೇ ಬಾರಿ ಬಳಸುವಂತಹ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ ಪರಿಸರ ಸ್ನೇಹಿ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವಂತೆ ಕರೆ ನೀಡಿದ್ದಾರೆ. ಮುಂದಿನ ಪ್ರಶ್ನೆ ಗಮನಿಸಿ. ಇಸ್ರೋದ ಹೊಸ ಮೂರನೇ ಉಡಾವಣಾ ಪ್ಯಾಡ್ಗೆ ಯಾವ ಬಾಹ್ಯಾಕಾಶ ಕೇಂದ್ರ ನೆಲೆ ಆಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 4, ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ. ಇದು ಶ್ರೀಹರಿಕೋಟಾದಲ್ಲಿದೆ. ಭಾರತದ ಬಾಹ್ಯಾಕಾಶ ಕ್ಷೇತ್ರಕ್ಕೆ ಒಂದು ದೊಡ್ಡ ಹೆಜ್ಜೆ ಇಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಶ್ರೀಹರಿಕೋಟಾದಲ್ಲಿ ಮೂರನೇ ಉಡಾವಣಾ ಪ್ಯಾಡ್ ನಿರ್ಮಾಣಕ್ಕೆ ಅನುಮತಿ ನೀಡಿದೆ. ಈ ಹೊಸ ಉಡಾವಣಾ ಪ್ಯಾಡ್ ಇಸ್ರೋದ ಮುಂದಿನ ಪೀಳಿಗೆಯ ರಾಕೆಟ್ಗಳು ಮತ್ತು ಮಾನವ ಸಹಿತ ಬಾಹ್ಯಾಕಾಶ ಯಾನಗಳಿಗೆ ಬೇಕಾಗಿರುವಂತಹ ಸೌಲಭ್ಯಗಳನ್ನು ಒದಗಿಸಲಿದೆ. ಈ ಯೋಜನೆಯು ಭಾರತದ ಬಾಹ್ಯಾಕಾಶ ಸಂಶೋಧನೆಯ ಗತಿಯನ್ನು ಹೆಚ್ಚಿಸಿ ಭಾರತೀಯ ಅಂತರಿಕ್ಷ ನಿಲ್ದಾಣ ಮತ್ತು ಚಂದ್ರನ ಮೇಲೆ ಮಾನವನನ್ನ ಇಳಿಸುವ ಭಾರತದ ದೂರಗಾಮಿ ಗುರಿಗಳನ್ನು ಸಾಧಿಸಲು ಈ ಪ್ಯಾಡ್ ನೆರವಾಗಲಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಐದನೇ ಅಮೆರಿಕ ಕಾನ್ಸುಲೇಟ್ ಅನ್ನ ಭಾರತದ ಯಾವ ನಗರದಲ್ಲಿ ಉದ್ಘಾಟಿಸಲಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 2, ಬೆಂಗಳೂರಿನಲ್ಲಿ. ಅಮೆರಿಕವು ಭಾರತದಲ್ಲಿ ತನ್ನ ಐದನೇ ಕಾನ್ಸುಲೇಟ್ ಜನರಲ್ ಕಚೇರಿಯನ್ನ ಬೆಂಗಳೂರಿನಲ್ಲಿ ತೆರೆದಿದೆ. ಇದರೊಂದಿಗೆ ಕೋಲ್ಕತ್ತಾ, ಚೆನ್ನೈ, ಹೈದರಾಬಾದ್ ಮತ್ತು ಮುಂಬೈನಲ್ಲಿರುವಂತಹ ತನ್ನ ಇತರೆ ಕಚೇರಿಗಳ ಸಂಖ್ಯೆಗೆ ಇದು ಸೇರಿಕೊಂಡಿದೆ. ಈಗ ಒಟ್ಟು ಭಾರತದಲ್ಲಿ 5 ಕಚೇರಿಗಳಿವೆ ಅಮೆರಿಕದ್ದು. ಈ ಹೊಸ ಕಚೇರಿಯು ಅಮೆರಿಕ ಮತ್ತು ಭಾರತದ ನಡುವಿನ ಸಂಬಂಧಗಳನ್ನು ಬಲಪಡಿಸುವಂತಹ ಗುರಿಯನ್ನು ಹೊಂದಿದೆ. ಇದರಿಂದಾಗಿ ಕರ್ನಾಟಕದ ನಿವಾಸಿಗಳು ಮತ್ತು ವ್ಯಾಪಾರ ಸಂಸ್ಥೆಗಳು ಈ ಹಿಂದೆ ವೀಸಾ ಸೇವೆಗಳಿಗಾಗಿ ಚೆನ್ನೈಗೆ ಹೋಗಬೇಕಾಗಿತ್ತು, ಈಗ ಅದರ ಅಗತ್ಯ ತಪ್ಪಿದೆ. 2025ನೇ ಸಾಲಿನ SL Bhyrappa ಸಾಹಿತ್ಯ ಪ್ರಶಸ್ತಿಗೆ ಯಾರು ಆಯ್ಕೆ ಆಗಿದ್ದಾರೆ?
ಉತ್ತರ ಆಪ್ಷನ್ 2, ಉಮಾ ಕುಲಕರ್ಣಿ. SL Bhyrappa ಸಾಹಿತ್ಯ ಪ್ರತಿಷ್ಠಾನ ಕೊಡಮಾಡುವ 2025ನೇ ಸಾಲಿನ SL Bhyrappa ಸಾಹಿತ್ಯ ಪ್ರಶಸ್ತಿಗೆ ಪುಣೆಯ ಮರಾಠಿ ಅನುವಾದಕಿ, ಲೇಖಕಿ ಉಮಾ ಕುಲಕರ್ಣಿ ಅವರು ಆಯ್ಕೆಯಾಗಿದ್ದಾರೆ. ಬೆಳಗಾವಿ ಮೂಲದ ಪುಣೆಯ ಉಮಾ ಕುಲಕರ್ಣಿ ಅವರು 55ಕ್ಕೂ ಹೆಚ್ಚು ಕೃತಿಗಳನ್ನು ಭಾಷಾಂತರ ಮಾಡಿದ್ದು, ಚಿತ್ರಕಲೆಯನ್ನ ಹವ್ಯಾಸವಾಗಿಸಿಕೊಂಡಿದ್ದಾರೆ. ಉಮಾ ಅವರ ಸಾಹಿತ್ಯ ಕೊಡುಗೆಗಳ ಹಿನ್ನೆಲೆಯಲ್ಲಿ ಅವರು SL Bhyrappa ಸಾಹಿತ್ಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಈ ಪ್ರಶಸ್ತಿಯು 1 ಲಕ್ಷ ರೂಪಾಯಿ ನಗದು ಬಹುಮಾನವನ್ನ ಒಳಗೊಂಡಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಕೇಂದ್ರ ಸರ್ಕಾರಿ ನೌಕರರಿಗೆ 8ನೇ ಕೇಂದ್ರ ವೇತನ ಆಯೋಗವನ್ನ ಯಾವಾಗ ಅನುಷ್ಠಾನಗೊಳಿಸುವಂತಹ ನಿರೀಕ್ಷೆ ಇದೆ? ಉತ್ತರ ಆಪ್ಷನ್ 1, 2026ರಲ್ಲಿ. ಪ್ರಧಾನಿ ಮೋದಿಯವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಕೇಂದ್ರದ ಸಚಿವ ಸಂಪುಟವು 8ನೇ ಕೇಂದ್ರ ವೇತನ ಆಯೋಗದ ರಚನೆಯನ್ನ ಅನುಮೋದಿಸಿದೆ. ಇದು ಕೇಂದ್ರದ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಪರಿಷ್ಕೃತ ವೇತನ ರಚನೆಗಳು ಮತ್ತು ಭತ್ಯೆಗಳನ್ನ ಮೌಲ್ಯಮಾಪನ ಮತ್ತು ಶಿಫಾರಸನ್ನ ಮಾಡುತ್ತೆ. ಈ ಆರಂಭಿಕ ಉಪಕ್ರಮವು ಜನವರಿ 1, 2026ರ ಒಳಗೆ ಶಿಫಾರಸುಗಳನ್ನು ಕಾರ್ಯಗತಗೊಳಿಸಲು ಸಿದ್ಧತೆಯನ್ನು ನಡೆಸುತ್ತದೆ. ಆಯೋಗದ ವ್ಯಾಪ್ತಿಯು 1 ಕೋಟಿಗೂ ಹೆಚ್ಚು ಉದ್ಯೋಗಿಗಳು ಮತ್ತು ಪಿಂಚಣಿದಾರರನ್ನ ಒಳಗೊಳ್ಳುತ್ತೆ ಹಾಗೂ ಪರಿಹಾರ, ಪಿಂಚಣಿ ಮತ್ತು ಕಲ್ಯಾಣ ವರ್ಧನೆಗಳನ್ನು ಪರಿಹರಿಸುವ ಗುರಿಯನ್ನ ಈ ಒಂದು ಆಯೋಗ ಹೊಂದಿದೆ. 7ನೇ ವೇತನ ಆಯೋಗದ ಶಿಫಾರಸುಗಳು 2026ರವರೆಗೆ ಜಾರಿಯಲ್ಲಿರುತ್ತೆ. 8ನೇ ವೇತನ ಆಯೋಗದ ಶಿಫಾರಸುಗಳನ್ನು ಜನವರಿ 1, 2026ರೊಳಗೆ ಅನುಷ್ಠಾನಕ್ಕೆ ಸಿದ್ಧಪಡಿಸಲಾಗುವುದು. ಹಣದುಬ್ಬರದಂತಹ ಆರ್ಥಿಕ ಸೂಚಕಗಳ ಆಧಾರದ ಮೇಲೆ ಪರಿಹಾರ ರಚನೆಗಳನ್ನು ಪರಿಶೀಲಿಸಲು ಪ್ರತಿ 10 ವರ್ಷಗಳಿಗೊಮ್ಮೆ ವೇತನ ಆಯೋಗಗಳನ್ನು ಕೇಂದ್ರ ಸರ್ಕಾರ ಸ್ಥಾಪಿಸುತ್ತದೆ. ಕೇಂದ್ರದ 7ನೇ ವೇತನ ಆಯೋಗವನ್ನು 2014ರಲ್ಲಿ ರಚನೆ ಮಾಡಲಾಯಿತು. ಅದರ ವರದಿಯನ್ನು 2015ರಲ್ಲಿ ಸಲ್ಲಿಸಲಾಗಿದ್ದು, ಶಿಫಾರಸುಗಳನ್ನು 2016ರಿಂದ ಜಾರಿಗೊಳಿಸಲಾಯಿತು. ಮುಂದಿನ ಪ್ರಶ್ನೆ ಗಮನಿಸಿ. ತುರ್ತು ಪರಿಸ್ಥಿತಿಯ ಅವಧಿಯಲ್ಲಿ ಜೈಲಿನಲ್ಲಿ ಉಳಿದಿರುವಂತಹ ಬಂಧಿತರಿಗೆ ಮಾಸಿಕ 20,000 ರೂಪಾಯಿ ಪಿಂಚಣಿಯನ್ನ ಯಾವ ರಾಜ್ಯ ಸರ್ಕಾರ ಇತ್ತೀಚೆಗೆ ಘೋಷಣೆ ಮಾಡಿದೆ? ಉತ್ತರ ಆಪ್ಷನ್ 3, ಒಡಿಶಾ. ಒಡಿಶಾ ರಾಜ್ಯ ಸರ್ಕಾರವು 1975ರಿಂದ 1977ರವರೆಗಿನ ತುರ್ತು ಪರಿಸ್ಥಿತಿಯ ಅವಧಿಯಲ್ಲಿ ಜೈಲಿನಲ್ಲಿರುವಂತಹ ವ್ಯಕ್ತಿಗಳಿಗೆ ಮಹತ್ವದ ಕಲ್ಯಾಣ ಕ್ರಮವನ್ನು ಘೋಷಣೆ ಮಾಡಿದೆ. ಜನವರಿ 1, 2025ರಂತೆ ಒಡಿಶಾದಲ್ಲಿ ಬದುಕುಳಿದಿರುವಂತಹ ಎಲ್ಲ ಬಂಧಿತರು ವೈದ್ಯಕೀಯ ರಕ್ಷಣೆಯೊಂದಿಗೆ ಮಾಸಿಕ 20,000 ಪಿಂಚಣಿ ಪಡೀತಾರೆ. ಅಂದ್ರೆ ಈ ಒಂದು ಅವಧಿಯಲ್ಲಿ ಯಾರ್ಯಾರು ಬಂಧಿತರಾಗಿದ್ರು, ಈಗ ಅವರಲ್ಲಿ ಯಾರು ಜೀವಂತಿದ್ದಾರೆ, ಅವರು ಮಾತ್ರ ಈಗ ಅರ್ಹರು. ಈ ಕ್ರಮವು ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಘೋಷಣೆ ಮಾಡಿರುವಂತಹ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಆಂತರಿಕ ಭದ್ರತಾ ಕಾಯ್ದೆ ಅಥವಾ MISA ನಿರ್ವಹಣೆ ಅಡಿಯಲ್ಲಿ ಜೈಲಿನಲ್ಲಿ ಇದ್ದವರನ್ನ ಗೌರವಿಸುವ ಮತ್ತು ಬೆಂಬಲಿಸುವ ಸರ್ಕಾರದ ಪ್ರಯತ್ನದ ಭಾಗವಾಗಿದೆ. ಒಡಿಶಾ ರಾಜ್ಯದ ಆರೋಗ್ಯ ಕಲ್ಯಾಣ ನಿಬಂಧನೆಗಳಿಗೆ ಅನುಗುಣವಾಗಿ ಫಲಾನುಭವಿಗಳು ಉಚಿತ ವೈದ್ಯಕೀಯ ಚಿಕಿತ್ಸೆಯನ್ನು ಕೂಡ ಪಡಿತಾರೆ. ಜೂನ್ 25, 1975ರಂದು ಘೋಷಣೆ ಮಾಡಲಾಗಿರುವಂತಹ ತುರ್ತು ಪರಿಸ್ಥಿತಿಯು ರಾಜಕೀಯ ವಿರೋಧಿಗಳ ವ್ಯಾಪಕ ಬಂಧನಗಳಿಗೆ ಕಾರಣ ಆಯಿತು. ಅನೇಕರನ್ನ ವಿಚಾರಣೆ ಇಲ್ಲದೆ ಮೀಸಾ ಅಥವಾ MISA ಅಡಿಯಲ್ಲಿ ಬಂಧಿಸಲಾಯಿತು. ಮುಂದಿನ ಪ್ರಶ್ನೆ ಗಮನಿಸಿ. ಯಾವ ಎರಡು ಭಾರತೀಯ ಖಾಸಗಿ ಸ್ಟಾರ್ಟ್ಅಪ್ಗಳು ತಮ್ಮ ಉಪಗ್ರಹಗಳನ್ನ ಸ್ಪೇಸ್ ಎಕ್ಸ್ ರಾಕೆಟ್ನಲ್ಲಿ ಉಡಾವಣೆ ಮಾಡುವ ಮೂಲಕ ಭಾರತದ ಬಾಹ್ಯಾಕಾಶ ಕ್ಷೇತ್ರಕ್ಕೆ ಮಹತ್ವದ ಸಾಧನೆಯಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ 3, ಪಿಕ್ಸೆಲ್ ಮತ್ತು ದಿಗಂತರ. ಪಿಕ್ಸೆಲ್ ಮತ್ತು ದಿಗಂತರ ಖಾಸಗಿ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಭಾರತದ ಪ್ರಗತಿಯನ್ನು ಪ್ರದರ್ಶಿಸುವ ಮೂಲಕ ಸ್ಪೇಸ್ ಎಕ್ಸ್ ರಾಕೆಟ್ನಲ್ಲಿ ತಮ್ಮ ಉಪಗ್ರಹಗಳನ್ನು ಉಡಾವಣೆ ಮಾಡಿವೆ. ಈ ಪ್ರವರ್ತಕ ಕಾರ್ಯಾಚರಣೆಗಳು ಕೃಷಿ, ರಕ್ಷಣೆ ಮತ್ತು ಬಾಹ್ಯಾಕಾಶ ಸುಸ್ಥಿರತೆಯಂತಹ ಒತ್ತಡದ ಜಾಗತಿಕ ಸವಾಲುಗಳನ್ನು ಪರಿಹರಿಸುವ ಗುರಿಯನ್ನ ಇದು ಹೊಂದಿದೆ. ಪಿಕ್ಸೆಲ್ನ ಉಡಾವಣೆಯು ಮುಂದುವರಿದ ಭೂಮಿಯ ವೀಕ್ಷಣೆಗಾಗಿ ಉಪಗ್ರಹಗಳ ಸಮೂಹವನ್ನು ಪರಿಚಯಿಸುತ್ತದೆ. ಪಿಕ್ಸೆಲ್ ಹೈಪರ್ ಸ್ಪೆಕ್ಟ್ರಲ್ ಇಮೇಜಿಂಗ್ ಉಪಗ್ರಹಗಳ ಒಂದು ಸಮೂಹವನ್ನು ನಿಯೋಜಿಸಿರುವಂತಹ ಮೊದಲ ಭಾರತೀಯ ಖಾಸಗಿ ಕಂಪನಿ ಪಿಕ್ಸೆಲ್ ಆಗಿದೆ. ಆಮೇಲೆ ಫೈರ್ ಫ್ಲೈ ಉಪಗ್ರಹಗಳು 150ಕ್ಕೂ ಹೆಚ್ಚು ಸ್ಪೆಕ್ಟ್ರಲ್ ಬ್ಯಾಂಡ್ಗಳಲ್ಲಿ ಹೆಚ್ಚಿನ ರೆಸೊಲ್ಯೂಷನ್ ಚಿತ್ರವನ್ನ ಒದಗಿಸುತ್ತವೆ. ಇದು ಪ್ರಮಾಣಿತ ವ್ಯವಸ್ಥೆಗಳ 6 ಪಟ್ಟು ರೆಸೊಲ್ಯೂಷನ್ ಅನ್ನ ನೀಡುತ್ತದೆ. ದಿಗಂತರ ಸ್ಕಾಟ್ ಅಥವಾ ದಿಗಂತರ ಸ್ಕಾಟ್ ಅಂದ್ರೆ space camera for object tracking ಅನ್ನ ಉಡಾವಣೆ ಮಾಡಿದೆ. ಇದು ಲೋ ಅರ್ತ್ ಆರ್ಬಿಟ್ ಅಥವಾ LEO ನಲ್ಲಿ 5 ಸೆಂಟಿಮೀಟರ್ಗಳಷ್ಟು ಚಿಕ್ಕದಾದ ಬಾಹ್ಯಾಕಾಶ ವಸ್ತುಗಳನ್ನು ಪತ್ತೆ ಹಚ್ಚುವ ವಿಶ್ವದ ಮೊದಲ ವಾಣಿಜ್ಯ ಉಪಗ್ರಹವೇ ಸ್ಕಾಟ್ ಆಗಿದೆ. ವಿಶ್ವ ಬ್ಯಾಂಕ್ ಪ್ರಕಾರ ಭಾರತವು ಹಣಕಾಸು ವರ್ಷ 2026ರಲ್ಲಿ ಮತ್ತು ಹಣಕಾಸು ವರ್ಷ 2027ರಲ್ಲಿ ಎಷ್ಟರಷ್ಟು ಬೆಳವಣಿಗೆ ಹೊಂದಲಿದೆ ಅಂತ ಅಂದಾಜಿಸಲಾಗಿದೆ? ಉತ್ತರ ಆಪ್ಷನ್ 3, 6.7%. ವಿಶ್ವ ಬ್ಯಾಂಕ್ನ ಇತ್ತೀಚಿನ ಗ್ಲೋಬಲ್ ಎಕನಾಮಿಕ್ ಪ್ರಾಸ್ಪೆಕ್ಟ್ಸ್ ವರದಿಯ ಪ್ರಕಾರ 2025-26 ಮತ್ತು 2026-27 ಎರಡು ಹಣಕಾಸು ವರ್ಷಗಳಿಗೆ 6.7%ದಷ್ಟು ನಿರೀಕ್ಷಿತ ಬೆಳವಣಿಗೆಯೊಂದಿಗೆ ಭಾರತವು ವೇಗವಾಗಿ ಬೆಳೆಯುತ್ತಿರುವಂತಹ ಪ್ರಮುಖ ಆರ್ಥಿಕತೆಯಾಗಿ ತನ್ನ ಸ್ಥಾನವನ್ನು ಕಾಯ್ದುಕೊಳ್ಳುವಂತಹ ನಿರೀಕ್ಷೆ ಇದೆ. ವಿಶಾಲವಾದ ದಕ್ಷಿಣ ಏಷ್ಯಾದ ಪ್ರದೇಶದಲ್ಲಿ GDP ಬೆಳವಣಿಗೆಯು 2025 ಮತ್ತು 26ರಲ್ಲಿ 6.2%ಕ್ಕೆ ಏರುತ್ತೆ ಅಂತ ಅಂದಾಜಿಸಲಾಗಿದೆ.
ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಟ್ಟು 13 ತಿಂಗಳ ಮಾಸಪತ್ರಿಕೆ ಅಂದ್ರೆ 2024ರ ಜನವರಿಯಿಂದ 2025ರ ಜನವರಿವರೆಗೆ 13 ತಿಂಗಳ ಮಾಸಪತ್ರಿಕೆಗಳನ್ನ 50% ಡಿಸ್ಕೌಂಟ್ ನಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ನೀವೇನ್ ಮಾಡಬೇಕು, 9380463196 ಈ ನಂಬರ್ಗೆ 375 ಅಂತ ಮೆಸೇಜ್ ಮಾಡಿ ಒಟ್ಟು 12 ಮಾಸಪತ್ರಿಕೆಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಲಾಗುವುದು. ಫೋನ್ ಪೇ ನಂಬರ್ ಕೂಡ ಬರುತ್ತೆ. ಫೋನ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ, ಅಡ್ರೆಸ್ ಹೇಗೆ ಕಳಿಸಬೇಕು ಅನ್ನೋ ಫಾರ್ಮೆಟ್ ಬರುತ್ತೆ. ನಿಮ್ಮ ಅಡ್ರೆಸ್ ಅನ್ನ ನೀಟಾಗಿ ಕಳಿಸಿ. ಇದು ನಮ್ಮ ಅಧಿಕೃತ ನಂಬರ್ ಆಗಿದೆ, ಯಾರು ಕೂಡ ಭಯ ಪಡೋ ಅಗತ್ಯ ಇಲ್ಲ, ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ. ಧನ್ಯವಾದ.